ಶಿವರಾತ್ರಿ ಹಬ್ಬದ ತಂಬಿಟ್ಟು ದೊಡ್ಡದಾಗಿ ಮಾಡೋದು ತೋರಿಸ್ಕೊಟ್ಟೆ. ತುಂಬ ಜನ ನಮಗೆ ಅಷ್ಟೊಂದು ದೊಡ್ಡದಾಗಿ ಮಾಡಿದ್ರೆ ನಮಗೆ ಮಾಡ್ಕೊಳಕ್ಕಾಗಲ್ಲ, ಚಿಕ್ಕದಾಗಿ ತೋರಿಸ್ರಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಚಿಕ್ಕದಾಗಿ ತೋರಿಸ್ತೀನಿ, ಎಲ್ಲರೂ ನೋಡ್ರಿ, ಮಾಡ್ಕೊಳ್ರಿ. ಇದು ಅಕ್ಕಿ ಕೆಂಪಾಳ ಹುರಿದಿರೋದಿದು, ಅದ್ರ ಜೊತೆಗೆ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಅದು ಹುರಿದಿರೋ ಹೆಸರುಬೇಳೆ ಒಂದು ಕಾಲ್ಗಿನ್ನ ಕಮ್ಮಿನೇ ತೊಗೊಂಡಿದ್ದೀನಿ ಹೆಸರುಬೇಳೆ. ಇದು ಗೋಧಿ ಹಿಟ್ಟು ಹುರಿದಿರೋದು ಒಂದು ಅರ್ಧಕ್ಕಿಂತ ಕಮ್ಮಿ ಇದೆ. ನೀವು ಅಕ್ಕಿ ಹಿಟ್ಟನ್ನ ತಗೊಳ್ಬೇಕು ಅಂದರೆ ಇದನ್ನ ಹಿಟ್ಟನ್ನ ತುಪ್ಪ ಹಾಕಿ ಹುರ್ಕೊಳ್ರಿ. ಅಕ್ಕಿ ತಗೊತೀನಿ ಅಂದರೆ ಬರೀ ಅಕ್ಕಿನ ಕೆಂಪಾಳ ಹುರ್ಕೊಳ್ರಿ. ಇದು ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದಿರೋದು, ಇದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಐತೆ ಅಷ್ಟೆ. ಇದು ಬಿಳಿ ಎಳ್ಳು 2 ಸ್ಪೂನ್ ಇದೆ ಟೀ ಸ್ಪೂನಲ್ಲಿ. ಇದು ಗಸಗಸೆ, ಇದು ಹುರಿದಿರೋದು 1 ಟೀ ಸ್ಪೂನು. ಇದು ಕಡಲೆಪಪ್ಪು ಮುಕ್ಕಾಲು ಲೋಟ ಇದೆ. ಇದು ಒಣಕೊಬ್ಬರಿ ತುರಿ 1 ಗ್ಲಾಸ್ ಇದೆ. ಇದು ಅಕ್ಕಿ ಹುರಿದಿರೋದು, ಅದ್ರ ಜೊತೆಗೆ ಏಲಕ್ಕಿನೂ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಅದ್ರ ಜೊತೆಯಲ್ಲೇ ಹುರಿದಿರೋದು ಹೆಸರು ಬೇಳೆ ಒಂದು ಕಾಲು ಲೋಟಕ್ಕಿಂತ ಕಮ್ಮಿ ಇದೆ. ಇದನ್ನು ಇದ್ರ ಜೊತೆ ಎರಡು ಗಟ್ಟಿ ಇದು, ಅದಕ್ಕೆ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಅನುಕೂಲ ಇಲ್ದವರು ಈ ಹಸಿಕೊಂಡು ತುಪ್ಪ ಹಾಕೊಂಡು ಹುರ್ಕೊಂಡು ಮಾಡ್ಕೋಬೋದು. ಇದು ಅಕ್ಕಿ ಹೆಸರುಬೇಳೆ ಎರಡು ಹುರಿದಿರೋದು ಇವಾಗ ಮಿಕ್ಸಿ ಮಾಡೈತೆ, ಪುಡಿ ಆಗೈತೆ, ನುಣ್ಣಗೆ ಮಾಡಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಬರ್ಬರ್ಕಿ ಮಾಡ್ಕೊಳ್ಳೋಣ. ಈ ಕಡಲೆ ಬೀಜ ತರ್ತರಿಯಾಗಿದೆ, ಇದು ಹಾಕೋಣ. ಕಡಲೆ ಪಪ್ಪು ಹಾಕ್ತೀನಿ. ಇದು ಅಷ್ಟೇ ಸ್ವಲ್ಪ ತರ್ತರಿಯಾಗಿದ್ದರೆ ಸಾಕು. ಕಡಲೆಪಪ್ಪು ನುಣ್ಣಗಾಗೈತೆ, ನುಣ್ಣಗಿಲ್ಲ ತರ್ತರಿಯಾಗಿ ಆಗೈತೆ. ಹುರಿದಿರೋದು ಗಸಗಸೆ ಹಾಕ್ತೀನಿ. ಹುರಿದಿರೋದು ಎಳ್ಳು ಹಾಕೋಣ. ಇದು ಹುರಿದಿರೋದು ಗೋಧಿ ಹಿಟ್ಟು ಹಾಕೋಣ. ಇದು ಒಣಕೊಬ್ಬರಿ ಹಾಕೋಣ. ಮಿಕ್ಸ್ ಮಾಡೋಣ. ಏಲಕ್ಕಿ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಇದು ಈ ಗ್ಲಾಸಲ್ಲಿ 2 ಗ್ಲಾಸ್ ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡಿರೋದು. 1 ಗ್ಲಾಸ್ ನೀರು ಹಾಕೋಣ. ಒಲೆ ಮೇಲೆ ಇಟ್ಟು ಹಿಂಗೆ ಬೆಲ್ಲ ಕನಗಬೇಕು. ಬೆಲ್ಲ ಕನಗಿದ್ರೆ ಸಾಕು, ಪಾಕ ಬಂದೈತೆ. ತಮಟಕ್ಕೆ ಪಾಕ ತೆಗಿಯೋದು. ಬೆಲ್ಲ ಕನಗಿದ್ರೆ ಸಾಕು. ನೋಡ್ರಿ, ಇವಾಗ ಬೆಲ್ಲ ಕನಗೈತೆ, ಸಾಕು. ಇಷ್ಟು ಪಾಕ ಬಂದರೆ ಬೆಲ್ಲ ಕನಗಿದ್ರೆ ಸಾಕು. ಈಗ ಬೆಲ್ಲ ಇದಾಗೈತೆ ಅಣ್ಣ. ಈಗ ಈ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡು ಇದು ಕಲಸಿದ್ದಾಗೈತೆ. ಇವಾಗ ಇದನ್ನು ಬಿಸಿ ಇರೋವಾಗಲೇ ಉಂಡೆಗಳನ್ನ ಕಟ್ಟೋಣ. ಈ ಥರ ಸಣ್ಣ ಸಣ್ಣದಾಗಿ ಉಂಡೆಗಳು ಕಟ್ಕೊಂಡು ಪಾಕ ಮಿಕ್ಕಿದ್ರೆ ಹಾಗೆ ಇಟ್ಕೊಳ್ರಿ, ಹಸಿಟ್ಟು ಅಷ್ಟೇ ಹಂಗೆ ಇಟ್ಕೊಳ್ರಿ. ನಿಮಗೆ ಬೇಕು ಅಂದಾಗ ಬಿಸಿ ಬಿಸಿ ಕಲಿಸ್ಕೊಂಡು ಬಿಸಿ ಬಿಸಿ ತಿನ್ಬೋದು. ಶಿವರಾತ್ರಿ ಹಬ್ಬದ್ದು ತಮಟ ರೆಡಿಯಾಗಿದೆ. ಇದು ದಿಢೀರ್ ತಮಟ ಅಂತಲೂ ಹೇಳ್ಬೋದು. ಈಗ ಮಕ್ಕಳು ಮನೆ ಅಂದಮೇಲೆ ಮಕ್ಕಳು ಇರ್ತವೆ, ಮಕ್ಕಳಿಗೇನೂ ಗೊತ್ತಾಗೋದಿಲ್ಲ. ಅದರಿಂದ ನಾವು ಹೇಳ್ಕೊಡ್ಬೇಕು, ದೊಡ್ಡವ್ರು ಹೇಳ್ಕೊಡ್ಬೇಕು. ಈಗ ಹೊರಗಡೆ ಗಂಡಸರೇ ಆಗಲಿ, ನಾವು ಹೆಂಗಸರೇ ಆಗಲಿ, ವಯಸ್ಸಾದವರೇ ಆಗಲಿ, ಯಾರಾದರೂ ಆಗಲಿ ಹೊರಗಡೆ ಹೋಗ್ಬೇಕಾದ್ರೆ ಬಲಗಾಲ ಆಚೆ ಇಟ್ಕೊಂಡು ಹೋಗ್ಬೇಕು. ತಿರ್ಗಾ ಕೆಲಸ ಎಲ್ಲ ಮುಗಿಸ್ಕೊಂಡು ಒಳಗಾದ್ರೆ ಬಲಗಾಲ ಒಳಗಡೆ ಇಟ್ಕೊಂಡು ಬರಬೇಕು. ಅದು ಒಂದು ಶುಭ ಅಂತ.